ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಇಂದಿನ ತರಗತಿಗೆ ನಿಮಗೆಲ್ಲರಿಗೂ ಸ್ವಾಗತ.
ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಒತ್ತಿ. ಆಗ ನಿಮಗೆ ನನ್ನ ಮುಂದಿನ ವಿಡಿಯೋಗಳ ನೋಟಿಫಿಕೇಷನ್ ಸಿಗುತ್ತೆ. ಅದೇ ರೀತಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ನಿನ್ನೆಯ ತರಗತಿಯಲ್ಲಿ ನಾವು ಸಂಧಿಗಳು, ಸಂಧಿ ಕಾರ್ಯದ ಬಗ್ಗೆ ತಿಳಿದುಕೊಂಡೆವು. ಇಂದಿನ ತರಗತಿಯಲ್ಲಿ ಕನ್ನಡ ಸಂಧಿಗಳು, ಲೋಪಸಂಧಿ, ಆದೇಶ ಸಂಧಿ, ಆಗಮ ಸಂಧಿಯ ಬಗ್ಗೆ ತಿಳಿಯೋಣ.
ಕನ್ನಡ ಸಂಧಿಗಳಲ್ಲಿ ಮೂರು ವಿಧ. ಅವುಗಳೆಂದರೆ ಲೋಪಸಂಧಿ, ಆಗಮ ಸಂಧಿ, ಆದೇಶ.
ಇವುಗಳಲ್ಲಿ ಲೋಪಸಂಧಿ ಮತ್ತು ಆಗಮ ಸಂಧಿಯನ್ನು ಸ್ವರ ಸಂಧಿಗಳೆಂದು, ಆದೇಶ ಸಂಧಿಯನ್ನು ವ್ಯಂಜನ ಸಂಧಿ ಎಂದು ಕರೆಯುತ್ತಾರೆ. ಲೋಪಸಂಧಿ: ಸ್ವರದ ಮುಂದೆ ಸ್ವರ ಬಂದಾಗ ಪೂರ್ವಪದದ ಕೊನೆಯಲ್ಲಿರುವ ಸ್ವರ ಬಿಟ್ಟು ಹೋದರೆ ಇದನ್ನು ಲೋಪಸಂಧಿ ಎಂದು ಕರೆಯುತ್ತಾರೆ. ಇನ್ನು ಕೆಲವೊಂದು ಅಕ್ಷರಗಳು ಮಾತ್ರ ಹೆಚ್ಚಾಗಿ ಲೋಪವಾಗುತ್ತವೆ. ಸಾಮಾನ್ಯವಾಗಿ ಆ, ಇ, ಉ, ಎ ಸ್ವರಗಳಿಗೆ ಲೋಪ ಬರುತ್ತದೆ. ಉದಾಹರಣೆ: ಊರು ಪ್ಲಸ್ ಊರು ಊರೂರು, ಉ ಪ್ಲಸ್ ಉ ಊ, ಅಲ್ಲಿ ಉ ಲೋಪ ಆಗುತ್ತದೆ. ಚಿಕ್ಕ ಪ್ಲಸ್ ಎಲೆ ಚಿಕ್ಕೆಲೆ. ಹಾಗೆಯೇ ಓಡಿ ಪ್ಲಸ್ ಓಡಿ ಓಡೋಡಿ.
ಸಂಧಿ ಕಾರ್ಯ ನಡೆಯುವಾಗ ಹೊಸದಾಗಿ ಒಂದಕ್ಷರ ಬಂದು ಸೇರುವುದಕ್ಕೆ ಆಗಮ ಸಂಧಿ ಎಂದು ಕರೆಯುತ್ತಾರೆ.
ಆಗಮ ಸಂಧಿಯಲ್ಲಿ ಎರಡು ವಿಧ: ವಕಾರಾಗಮ ಸಂಧಿ, ಯಕಾರಾಗಮ ಸಂಧಿ. ಉದಾಹರಣೆ: ಕೈ ಪ್ಲಸ್ ಅನ್ನು ಕೈಯನ್ನು, ಜಯ ಪ್ಲಸ್ ಆಗಲಿ ಜಯವಾಗಲಿ, ಮರ ಪ್ಲಸ್ ಅನ್ನು ಮರವನ್ನು.
ಸಂಧಿ. ಉತ್ತರ ಪದದ ಮೊದಲಲ್ಲಿ ಬರುವ ಕ, ಚ, ಟ, ತ, ಪ ಗಳಿಗೆ ಕ್ರಮವಾಗಿ ಅದೇ ವರ್ಗದ ಮೂರನೇ ಅಕ್ಷರಗಳಾದ ಗ, ಜ, ಡ, ದ, ಬ ಗಳು ಆದೇಶವಾಗಿ ಬರುವುದಕ್ಕೆ ಆದೇಶ ಸಂಧಿ ಎಂದು ಕರೆಯುತ್ತಾರೆ.
ಉದಾಹರಣೆ: ಮಳೆ ಪ್ಲಸ್ ಕಾಲ ಮಳೆಗಾಲ, ಮೈ ಪ್ಲಸ್ ತೋರು ಮೈದೋರು, ಬೆನ್ ಪ್ಲಸ್ ಬತ್ತು ಬೆಂಬತ್ತು, ಕಣ್ ಪ್ಲಸ್ ಬನಿ ಕಂಬನಿ. ನಾಳಿನ ತರಗತಿಯಲ್ಲಿ ಸಂಸ್ಕೃತ ಸಂಧಿಗಳ ಬಗ್ಗೆ ಕಲಿಯೋಣ. Thank you for watching. Don't forget to subscribe.